So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಮೈಲಿ ಒಂದು ವಿಡಿಯೋನ ಪ್ಲೇ ಮಾಡ್ತಾರೆ, ಅದು ಕೂಡ ಕಾವ್ಯ ಮತ್ತು ರಜತ್ ಇಬ್ಬರು ಕೂಡ ಮಾತಾಡ್ತಿರುವಂಥದ್ದು. ಇಲ್ಲಿ ರಜತ್ ಅವರು ಸುದೀಪ್ ಅಣ್ಣಂಗೆ ಏಕವಚನದಲ್ಲಿ ಮಾತಾಡಿದಾರೆ ಅನ್ನೋದ್ರ ಬಗ್ಗೆ ನಡೆದಿರುವಂಥ ಕತೆ. ಆ್ಯಂಡ್ ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ವಿಡಿಯೋ ಶೇರ್ ಆಗ್ತಾನೆ ಇದೆ. ಕೆಲವೊಬ್ರು ಹೇಳ್ತಾರೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದಾರಂತ, ಇನ್ನೂ ಕೆಲವೊಬ್ರು ಹೇಳ್ತಾರೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತ. ಬಟ್ ಎರಡು ಕಡೆ ಕೂಡ ಅರ್ಥ ಇದೆ, ಯಾಕಂದರೆ ನಾವು ಹೇಗೆ ನೋಡ್ತೀವಿ ಆಗ ಅನಿಸುತ್ತೆ. ಬಟ್ ಇಲ್ಲಿ ಕೆಲವು ವಿಷಯಗಳು ಕೂಡ ಇದೆ, ಅದನ್ನು ಮಾತಾಡೋಣ ಡೀಟೇಲ್ ಆಗಿ ಏನಾಗಿದೆ ಏನು ಕತೆ ಅಂತ. ಇವಾಗ ವಿಡಿಯೋನ ಪ್ಲೇ ಮಾಡ್ತೀನಿ, ಅಂದರೆ ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ. ಇವಾಗ
ಹಾಕ್ತೀನಿ ನೋಡಿ ಈಗ.
ರಜತ್
ಹಾಕ್ರಿ ಸ್ವಾಮಿ.
ಇವಾಗ
ಸುದೀಪ್ ಸರ್ ಕೇಳಿದ್ರು, ಓಕೆ ಇವಾಗ ಇದ್ರ ಬಗ್ಗೆ ಯಾರಾದ್ರೂ ಏನಾದ್ರು ಮಾತಾಡೋದಿದ್ರೆ ಮಾತಾಡಿ ಅಂತ.
ಕೇಳಿಸ್ಕೊಳ್ಳಿ
ಸೊ ನನಗೇನ್ ಅನ್ಸಿರೋದು ಅದನ್ನ ನಾನು ಹೇಳಲೇಬೇಕಲ್ವಾ?
ಸುದೀಪ್ ಸರ್ ಅದನ್ನು ಹೇಳ್ತಾ ಇರ್ತಾನೆ, ಏನಾದ್ರೂ ಕೈ ಎತ್ತಿದ್ರೆ ವ್ಯಾಲಿಡ್ ಪಾಯಿಂಟ್ಸ್ ಇದ್ರೆ ಮಾತ್ರ ಮಾತಾಡಿ.
ಎಲ್ಲ ತಿಳ್ಕೊಂಡ್ ಫಾರ್ the ಫಸ್ಟ್.
ಏನಿಸ್ತು ಗೈಸ್, ಇವಾಗ ಕೇಳಿಸ್ಕೊಳ್ಳಿ.
ಕೇಳಿಸ್ತಾ?
ಹ್ಞೂ ಸರ್,
ಇನ್ನೊಂದ್ಸತಿ ಹಾಕ್ಲಾ?
ಕೇಳಿಸು ಸರ್.
ಏನ್ ಹೇಳಿದಿರ?
ಸುದೀಪ್ ಸರ್ ಯಾವಾಗ್ಲೂ ಹೇಳ್ತಾ ಇರ್ತಾನೆ, ಪಾಯಿಂಟ್ ಟು ಪಾಯಿಂಟ್ ಇದ್ರೆ ಮಾತ್ರ ಮಾತಾಡಿ ಅಂತ.
ಹಾ, ಹೇಳ್ತಾ ಇರ್ತಾನೆ.
ಆ
ಹೌದಾ,
ಸರ್ ಹೇಳ್ತಾ ಇರ್ತಾರೆ ತಾನೇ.
ಬಹಳ ಓಡ್ತೈತೆ ಹೊರಗೆ ರಜತ್ ಇದು.
ಅಯ್ಯೋ ಭಗವಂತನೇ, ನಮ್ ತಾಯಣಿಗೂ ಯಾವ್ದೇ ಕಾರಣಕ್ಕೂ ಹಂಗ ಹೇಳಿಲ್ಲ ನಾನು.
ಸತ್ಯ ಇದು, ಪಾಪ.
ನಾನು ಹೇಳಿರೋದು ಹೇಳ್ತಾ ಇರ್ತಾನೆ.
ಬೇಜಾರ ಇಲ್ಲ.
ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ರಜತ್ ಅವರು ಅಲ್ಲೇನು ಹೇಳಿದ್ರು ಅದನ್ನು ಸುದೀಪ್ ಅಣ್ಣ ಮುಂದೆ ಎರಡು ಮೂರು ಸಲ ಕೂಡ ರಿಪೀಟೆಡ್ ಆಗಿ ಸೇಮ್ ಇದರಲ್ಲೇ ಹೇಳ್ತಾರೆ, ಓಕೆನಾ. ಬಟ್ ಇಲ್ಲಿ ಆ ಲ್ಯಾಂಗ್ವೇಜ್ ಒಂದು ಪ್ರಾಬ್ಲಮ್ ಅಂತ ಅನ್ಕೋತಿರೋ ಅಥವಾ ಕೇಳೋರ್ ಮೇಲೆ ಡಿಪೆಂಡ್ ಆಗುತ್ತೋ ಅಂತ ಹೇಳ್ತಿರೋ ಗೊತ್ತಿಲ್ಲ. ಆದರೆ ಎರಡು ಕಡೆ ಕೂಡ ಸತ್ಯ ಇದೆ. ಯಾಕಂದರೆ ಈ ಆಡಿಯೋಗಳನ್ನ ಪ್ಲೇ ಮಾಡ್ಕೊಂಡು ನಾನೇ ಕೇಳ್ತಿರ್ಬೇಕಾದ್ರೆ ನನಗೇನೆ ಓಕೆ ಇದು ಅಲ್ವಾ, ಹೌದು ಹಿಂಗೊಂದ್ಸತ್ತೆ ಹಿಂಗೊಂದ್ಸತ್ತೆ ಅನ್ನೋ ಕೂಡ ಬರುತ್ತೆ. ಬಟ್ ಆದರೆ ಇದರಲ್ಲಿ ಕೆಲವೊಂದು ಪಾಯಿಂಟ್ಗಳಿದೆ ಗೈಸ್, ಅದನ್ನು ಮಿಸ್ ಮಾಡಬಾರ್ದು. ಇಲ್ಲಿ ಏನಪ್ಪ ಅಂದರೆ ಇವಾಗ ನೋಡಿ, ಇವಾಗ ಸುದೀಪ್ ಸರ್, ಇವಾಗ ಸರ್ ಅನ್ನೋದನ್ನ ಯೂಸ್ ಮಾಡಿದ್ದಾರೆ, ಅದನ್ನ ನೆನ್ಪಿಟ್ಕೊಳ್ಳಿ, ಓಕೆನಾ. ಜೊತೆಗೆ ಹೇಳ್ತಾನೆ ಅಂತ ಹೇಳಿಲ್ಲ, ನೇ ಬಂದಿಲ್ಲ. ಇಲ್ಲಿ ಹೇಳ್ತಾನೆ ಹೇಳ್ತಾರ್ ಇವೆರಡರಲ್ಲೂ ಇದೆ. ಹೇಳ್ತಾನೆ ಹೇಳ್ತಾನೆ ತಾನೆ ಅಂತಲೂ ಅಲ್ಲ, ಹೇಳ್ತಾರ್ ತಾನೆ ಅಂತ ಕೂಡ ಇದೆ ಅಂತ ಹೇಳ್ತಾರಲ್ವಾ, ಎರಡರಲ್ಲೂ ಕೂಡ ವಿಷಯಗಳಿದೆ. ಒಂದೇನಪ್ಪ ಅಂದರೆ ಈಗ ಸುದೀಪ್ ಸರ್ ಹೇಳ್ತಾನೆ ತಾನೆ, ಹೇಳ್ತಾನೆ ಅಂತ ಬಂದಾಗ ಹೌದು ಇದು ತಪ್ಪಾಗುತ್ತೆ, ಹೇಳ್ತಾನೆ ತಾನೆ ಅಂತ ಬಂದರೂ ಕೂಡ ತಪ್ಪಾಗುತ್ತೆ. ಬ ಬಟ್ ಆದರೆ ಹೇಳ್ತಾರ್ ತಾನೆ ಅಂತ ಬಂದಿರೋವಂಥದ್ದು ಏನಿದೆ ಅದರ ತಪ್ಪಾಗಲ್ಲ. ಜೊತೆಗೆ ಇಲ್ಲಿ ಇನ್ನೊಂದು ಪಾಯಿಂಟ್ ಬರುತ್ತೆ, ಯಾಕೆ ಹೇಳ್ತಾರ್ ಅಂತ ಬಂದಾಗಲೂ ಕೂಡ ಯಾಕೆ ತುಂಬ ಜನ ತಪ್ಪಾಗಿ ಕಾಣಿಸ್ಬೋದು ಅಂದರೆ, ಇವಾಗ ನಾನೇ ಒಂದು ಹೇಳ್ಬೋದು, ಏ ನೋಡು ಗುರು ಯಾರೋ ಒಬ್ಬ ಬಂದ್ಬಿಟ್ಟು ನಾನು ಕಮೆಂಟ್ ಸೆಕ್ಷನಲ್ಲಿ ಒಳ್ಳೆ ಕಮೆಂಟ್ ಹಾಕೊಂಡು ಏನೇನೋ ಹೇಳ್ತಿರ್ತಾನೆ, ಈ ಥರ ಬರುತ್ತೆ. ಅಂದರೆ ಅವನಿಗೆ ನಾನೇನೋ ಬೈತಾರೋ ರೀತಿ ಸುಮ್ಮನೆ ಏನೋ ಹೇಳ್ತಿರ್ತಾನೆ ಅವನು, ಆ ಥರ ಬರುತ್ತೆ. ಆದರೆ ಇದಕ್ಕಿಂತ ಮುಂಚೆ ಅಲ್ಲಿ ಒಂದು ವಿಷಯ ನೀವು ಅಬ್ಸರ್ವ್ ಮಾಡಿ, ಸರ್ ಅಂತ ಯೂಸ್ ಮಾಡಿದ್ದಾರೆ. ಮತ್ತು ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಅಲ್ಲಿ ಸುದೀಪ್ ಸರು ಹೇಳ್ತಾರ್ ತಾನೆ, ಇವಾಗ ಏನಾದ್ರು ಒಂದು ಪಾಯಿಂಟ್ ಇತ್ತು ಅಂದರೆ ಅವ್ರು ಹೇಳ್ತಾರೆ ತಾನೆ, ಆ ಥರ ಹೇಳುವಂಥದ್ದು. ಬಟ್ ನಾವು ಇದನ್ನು ಹಿಂಗೆ ತೊಗೊಳಕ್ಕೆ ಹೋಗಲ್ಲ. ಸಡನ್ನಾಗಿ ಕೇಳಿದಾಗ ಓಕೆ ಆಲ್ರೆಡಿ ನಮ್ಮ ತಲೆ ಇರುತ್ತೆ, ಏಕವಚನ ಮಾತಾಡಿರ್ಬೋದಂತಲ್ವಾ. ಸೊ ತುಂಬ ಜನಕ್ಕೆ ಅನ್ಸ್ಬಿಡುತ್ತೆ, ಓ ಈ ಥರ ಹೇಳ್ತಾ ಇರ್ಬೋದು, ನಾನು ಇವಾಗ ಒಂದು ಎಕ್ಸಾಂಪಲ್ ಕೊಡೋಣ ಮೊದಲು, ಸೊ ಆ ಥರ ಹೇಳ್ತಾ ಇರ್ಬೋದು ಅಂತ ಬಂದ್ಬಿಡುತ್ತೆ. ಬಟ್ ಇಲ್ಲಿ ಒಂದಂತೂ ಕ್ಲಿಯರ್ ಆಗುತ್ತೆ, ಅಲ್ಲಿ ನ್ ಅಂತ ಯೂಸ್ ಮಾಡಿಲ್ಲ, ನೇ ಅಂತಲೂ ಯೂಸ್ ಮಾಡಿಲ್ಲ, ನಾ ಬಂದೇ ಇಲ್ಲ, ಓಕೆನಾ, ರ್ ಅಂತ ಬರುತ್ತೆ. ಸೊ ಅಲ್ಲಿ ರು ಅಂತ ಬಂದಾಗ ನೀವು ಅಬ್ಸರ್ವ್ ಮಾಡಿ ಕ್ಲಿಯರ್ ಆಗಿ ಹೇಳ್ತಾರ್ ತಾನೆ, ಸುದೀಪ್ ಸರ್ ಹೇಳ್ತಾರೆ ತಾನೇ. ಸೊ ಸರ್ ಅನ್ನೋದು ಕೂಡ ಒಂದು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನಾವು ಪಾಯಿಂಟ್ ಅಂತ ನೋಡಿದಾಗ ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇಲ್ಲ ಅಂದರೆ ನಾನು ಹೇಳಿದ್ನಲ್ಲ, ಅವ್ನು ಯಾರೋ ಬಂದು ಕಮೆಂಟ್ ಮಾಡ್ತಿರ್ತಾನೆ, ಸೊ ಆ ಥರ ಬಂದ್ಬಿಡುತ್ತೆ. ಸೊ ಅವಾಗ ರಾಂಗ್ ಆಗಿ ಆಗುತ್ತೆ. ಅದರಿಂದನೇ ರಜತ್ಗೂ ಸ್ವಲ್ಪ ನೆಗೆಟಿವ್ ಕಮೆಂಟ್ ಬರ್ತಾ ಇರ್ಬೋದು. ಬಟ್ ನಿಜ ಹೇಳ್ತೀನಿ ಗೈಸ್, ರಜತ್ ಯಾವುದೇ ಕಾರಣಕ್ಕೂ ಕೂಡ ಸುದೀಪ್ ಅಣ್ಣಂಗೆ ರೆಸ್ಪೆಕ್ಟ್ ಇದ್ದಂಗೆ ಮಾತಾಡಲ್ಲ. ಅವ್ರ ಉದ್ದೇಶ ಕೂಡ ಅದಾಗಿಲ್ಲ. ಅದಾಗಿತ್ತು ಅನ್ನೋದಾಗಿದ್ರೆ ಬೇರೆ ಥರನೇ ಮಾತಾಡ್ಬೋದಿತ್ತು, ಅಥವಾ ತಿರ್ಚಿ ಏನಾದ್ರು ಬೇರೆ ಹೇಳ್ಬೋದಾಯಿತು. ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ ಅಲ್ಲಿ. ಒಂದೇನು ಗೊತ್ತಾ, ಅದು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಅಂತೀರಾ ಅಥವಾ ಕೇಳಿಸ್ಕೊಳ್ಳೋ ಪ್ರಾಬ್ಲಮಾ ಅಥವಾ ಫ್ಲೋಲ್ ಹೋಗಿದ್ದಂಥ ರೀತಿನ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಅವ್ರು ಹೇಳಿದಂಥದ್ದು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿರೋಂಥದ್ದು. ಬಟ್ ಅದು ನೆಗೆಟಿವ್ ಆಗಿ ಆಗ್ತಾಯಿದೆ ಸ್ವಲ್ಪ. ಆ್ಯಕ್ಚುಲಿ ನಾನು ಒಂದು ಇದನ್ನು ಕ್ಲಿಪ್ ನೋಡಿದ್ದೆ ಮೊದಲೇ, ಬಟ್ ನನಗೆ ಅರ್ಥ ಆಗಿತ್ತು ಬಿಡುಗರು ಇದ್ರಲ್ಲಿ ಏನು ದೊಡ್ಡದಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಬಟ್ ಇವಾಗ ನೆನ್ನೆ ವಿ ಟಿ ಪ್ಲೇ ಮಾಡಿದ್ಮೇಲೆ ಅರ್ಥ ಆಯಿತು, ಓಕೆ ಇದು ಹಿಂಗೆ ಅನ್ಸಿರ್ಬೋದು. ಯಾಕಂದರೆ ಅಲ್ಲಿ ಅನ್ಸಿ ಅವ್ರು ಮಾತಾಡಿದಾಗ ರ್ ಅಂತ ಬಂದಾಗ ನಾನು ಹೇಳಿದ್ನಲ್ಲ, ಆ ಎಕ್ಸಾಂಪಲ್ ಕೂಡ ಸೂಟ್ ಆಗುತ್ತೆ. ಸೊ ಅವಾಗ ಏಕವಚನ ಅಂತ ಬರುತ್ತೆ. ಸೊ ಅದಕ್ಕೆ ಸುದೀಪ್ ಅಣ್ಣ ಕೂಡ ಮಾತಾಡಿರ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಇದರಿಂದ ನೆಗೆಟಿವ್ ಆಗ್ತಿತ್ತು. ಇವಾಗ ಎಷ್ಟೋ ಜನ ಕ್ಲಾರಿಟಿ ಸಿಗುತ್ತೆ ಅನ್ಕೋತೀನಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ ಇದನ್ನು.
ಸರ್ ಅದನ್ನು ಹೇಳ್ತಾ ಇರ್ತಾನೆ, ಏನಾದ್ರೂ ಕೈ.
ಇವಾಗ ಸುದೀಪ್ ಸರ್ ಸರ್ ಅನ್ನೋದಿಲ್ಲ ಅಂದರೆ ಮೇ ಬಿ ಅದು ಕೂಡ ನೆಗೆಟಿವ್ ಆಗ್ಬಿಡೋದು. ಯಾಕಂದರೆ ಇವಾಗ ನಾನು ಹೇಳ್ದಲ್ಲ ಪಾಯಿಂಟ್ ಹೇಳ್ತಿರ್ತಾನೆ, ಆ ಥರ ಬಂದ್ಬಿಡುತ್ತೆ. ಸೊ ಸುದೀಪ್ ಸರ್ ಅನ್ನೋದಿದೆ, ಮತ್ತು ಹೇಳ್ತಾರೆ ತಾನೇ, ಸೊ ಅನ್ನೋದು ಬರುತ್ತೆ ಪಾಯಿಂಟ್. ಸೊ ಅವರು ಹೇಳ್ತಾರೆ ತಾನೇ ಪಾಯಿಂಟ್ ಇಟ್ಕೊಂಡು ಮಾತಾಡಿ ಅಂತ. ಸೊ ಈ ಥರ ತೊಗೋಬೇಕಾಗತ್ತೆ, ಇಲ್ಲ ಅಂದರೆ ಅದು ಬೇರೆ ಥರನೇ ಆಗ್ಬಿಡುತ್ತೆ. ಸುದೀಪ್ ಹೇಳ್ತಿರ್ತಾನೆ ಅನ್ನೋದು ಬೇರೆ ಬರುತ್ತೆ, ಸುದೀಪ್ ಸರ್ ಹೇಳ್ತಾ ಹೇಳ್ತಾರೆ ತಾನೇ ತಾನೇ, ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲ ಅಂದರೆ ಅದು ಸ್ವಲ್ಪ ರಾಂಗಾಗೆ ನೆಗೆಟಿವ್ ಆಗಿ ಅಥವಾ ಏನಾದರೆ ಏಕವಚನದಲ್ಲಿ ಬಳಸ್ದಂಗೆ ಆಗುತ್ತೆ. ಬಟ್ ಏನಪ್ಪ ರಜತ್ ಅವರು ಆನೆಸ್ಟಾಗಿ ಹೇಳ್ತೀನಿ ಗೈಸ್, ಅವರು ಏಕವಚನದಲ್ಲಿ ಬಳಸಿಲ್ಲ. ಅವ್ರು ಹೇಳುವಂಥ ರೀತಿ ಆ ಥರ ಫ್ಲೋಲ್ ಹೋಗಿರೋದ್ರಿಂದ ತುಂಬ ಜನಕ್ಕೆ ಹಂಗೆ ಅನ್ಸ್ಬಿಡೋದು. ಬಟ್ ನಾವು ಆ ಸೆಂಟೆನ್ಸ್ ನೋಡಬೇಕಾಗುತ್ತೆ, ಮತ್ತು ಯಾವ ವಿಷಯನ ಇಟ್ಕೊಂಡು ಮಾತಾಡ್ತಿದ್ದಾರೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಆ ಪಾಯಿಂಟು ಸರ್ರು ಸುದೀಪ್ ಸರ್ ಅನ್ನೋದು ಮತ್ತು ಆ ವಿಷಯ, ಸೊ ಅದನ್ನು ಇಟ್ಕೊಂಡು ಮಾತಾಡಬೇಕು ಅಂತ ತಾನೇ ಹೇಳುವಂಥದ್ದು ಅನ್ನೋದು ಕೂಡ ಇಟ್ಕೊಂಡು ನೋಡಿದಾಗ ಕಂಪ್ಲೀಟಾಗಿ ಇಲ್ಲಿ ರಜತ್ ಅವರು ತಪ್ಪು ಮಾಡಿರೋ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಅವ್ರು ಏಕವಚನದಲ್ಲಿ ಮಾತಾಡಲ್ಲ, ಯಾವುದೇ ಕಾರಣಕ್ಕೂ ರೆಸ್ಪೆಕ್ಟ್ ಇದ್ದಂಗಂತೂ ಅವ್ರು ಮಾತಾಡಲ್ಲ, ಅದಂತೂ ನಂಗೆ ಗೊತ್ತಿದೆ. Because ಅವ್ರು ಅಷ್ಟು ರೆಸ್ಪೆಕ್ಟ್ ಇಟ್ಟಿದ್ದಾರೆ ಸುದೀಪ್ ಅಣ್ಣ ಮೇಲೆ. ಇವರಾಗ್ಬೋದು, ವಿನಯ್ ಅವರಾಗ್ಬೋದು, ಇವರೆಲ್ಲ ಜಾಸ್ತಿ ಸುದೀಪ್ ಅಣ್ಣ ಜೊತೆ ಓಡಾಡಿರೋರೆ, ಜೊತೆ ಪಾರ್ಟಿ ಗೀಟಿ ಮಾಡ್ಕೊಂಡು ಎಂಜಾಯ್ ಮಾಡಿರೋರೆ. ತುಂಬ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇದೆ. ಆ್ಯಂಡ್ ಜೊತೆಗೆ ಸುದೀಪ್ ಅಣ್ಣನ ಕಂಡ್ರೆ ಹೆಚ್ಚು ಗೌರವ ಇದೆ, ಅದು ಕೂಡ ಗೊತ್ತಿದೆ. ಇರಲಿ, ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಈ ಥರ ಆಗುತ್ತೆ. ಬಟ್ ಇವಾಗ ಒಂದು ಐಡಿಯಾ ಸಿಕ್ಕಿದೆ ಅಂದ್ಕೋತೀನಿ ಏನಾಗಿದೆ ಅಂತ. ಸೊ ರಜತ್ ಅವ್ರ ಬಗ್ಗೆ ಯಾರು ತಪ್ಪಾಗಿ ತಿಳ್ಕೊಂಡ್ರೆ ಕ್ಲಿಯರ್ ಮಾಡ್ಕೊಳ್ಳಿ ಗೈಸ್, ಅವ್ರೇನು ಹಂಗೆ ಯೂಸ್ ಮಾಡಿಲ್ಲ, ಓಕೆನಾ? ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.